ಪ್ರತಿಭಟನೆಯಲ್ಲಿ ಹಾಗೂ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಿದ್ದಾರೆ. ಅವ್ರಿಗೆ ನಮ್ಮ ಸಮಿತಿಯ ಪರವಾಗಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು ಸಂಜೀವಣ್ಣವ್ರಿಗೆ. ಆ, ತಾವು ದಯವಿಟ್ಟು ಒಂದಿನ ಬಿಡು ಮಾಡ್ಕೊಂಡು ಬರ್ಬೇಕಂತೇಳಿ.
ಇದು ನಿರಂತರವಾಗಿ ಅಂದ್ರೆ ಸರ್ಕಾರದ ಒಂದು ನಿಲುವು ಏನ್ ಪ್ರಕಟಿಸಿದೆ ಅದನ್ನ ಹಿಂತಕ್ಕೋಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರದ ಒಂದು ವೈದ್ಯಕೀಯ ಕಾಲೇಜ್ ಕಾಲೇಜನ್ನು ನಡೆಸುವಂತದ್ದು ಅವಶ್ಯಕತೆ ಇಲ್ಲ. ನಾವು ಅದನ್ನ ಕೈ ಬಿಡ್ತೇವೆ ಅಂತ ತಿಳ್ಕೊಂಡು ಎಲ್ಲಿವರೆಗೂ ಘೋಷಣೆ ಮಾಡ್ತಾರೋ ಅಲ್ಲಿವರೆಗೂ ಕೂಡ ಈ ಹೋರಾಟವನ್ನ ನಾವು ಹಿಂಪಡೆಯುವಂತ ಪ್ರಶ್ನೆ ಇಲ್ಲ. ಈಗ ನಾವು ಎರಡು ಮೂರು ದಿವಸವರೆಗೆ ಮಾತ್ರ ಇದು ಬೆಳಗ್ಗೆ ಹತ್ತು ಮೂವತ್ತರಿಂದ ಐದು ಮೂವತ್ತವರೆಗೆ ನಡೆಸ್ತೇವೆ. ಸರ್ಕಾರ ಕೂಡಲೇ ಇದಕ್ಕೆ ಸ್ಪಂದನೆ ಮಾಡದೇ ಇದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಬರದೇ ಇದ್ರೆ, ನಾಲ್ಕನೇ ದಿವಸಕ್ಕೆ ನಾವಿಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ನಾವು ಪ್ರಾರಂಭಿಸಬೇಕಾಗ್ತದೆ. ಸುಮ್ಮನೆ ಕೂತ್ಕೊಳ್ಳಂಗಿಲ್ಲ. ದಿನನಿತ್ಯ ಬೇರೆ ಬೇರೆ ಸ್ವರೂಪದ ಚಳವಳಿ ಮಾಡಿ ಒಂದು ಕತ್ತೆ ಚಳವಳಿ ಕೂಡ ನಾವು ಮಾಡ್ತೇವೆ. ಅಂದ್ರೆ ಇಷ್ಟೆಲ್ಲ ನಾವು ಹೋರಾಟ ಕೂತ್ರು ಕೂಡ ಸರ್ಕಾರ ಸ್ಪಂದನೆ ಮಾಡದೇ ಇದ್ರೆ ಕತ್ತೆ ಸಮಾನ ತಿಳ್ಕೊಂಡು ಅದನ್ನೊಂದು ಕತ್ತೆ ಚಳವಳಿ ಕೂಡ ನಾವು ಮಾಡ್ತೇವೆ. ಕೊನೆಯದಾಗಿ ಅದಕ್ಕೂ ಸರ್ಕಾರ ಬಗ್ಗದೇ ಇದ್ರೆ ಸರದಿ ಉಪವಾಸ ಸತ್ಯಾಗ್ರಹ, ಅದಕ್ಕೂ ಕೂಡ ಗಣನೆಗೆ ತೆಗೆದುಕೊಳ್ಳಿದ್ರೆ ಆಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ತೇವೆ. ಇದರಲ್ಲಿ ಏನಾದ್ರೂ ಪ್ರಾಣಕ್ಕೆ ಅಪಾಯ ಆದ್ರೆ ಸರ್ಕಾರ ನೇರ ಹೊಣೆ ಹೊರಬೇಕಾಗ್ತದೆ. ಯಾಕೆ ಒಂದು ಸಲ ನಾವು ಧರಣಿ ಕೂತೇವೆ ಅಂತಂದ್ರ ನಾವ್ ಇಲ್ಲಿಂದ ಜಯ ತಗೊಂಡೇ ಹೋಗ್ಬೇಕು ಹೊರತಾಗಿ ಸುಮ್ಮನೆ ನಾವು ಖಾಲಿಗೈಲೆ ಹೋಗುವಂತದ್ದು ನಮಗೆ ಚಾಳಿ ಇಲ್ಲ. ನಾವು ಜಯ ತಗೊಂಡೇ ಹೋಗ್ತೇವೆ ಅಂತಕ್ಕಂಥದ್ದು ಕೂಡ ನಮಗ ಸಂಪೂರ್ಣ ಭರವಸೆ ಇದೆ. ಆ ಕಾರಣಕ್ಕಾಗಿ ಸರ್ಕಾರ ಹೋರಾಟಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರದು. ಯಾಕೆ ಹೋರಾಟಗಾರರ ಅಂತಂದ್ರೆ ಒಂದು ಕೆಚ್ಚದೆ ಇರ್ತದ. ಒಮ್ಮೆ ಧರಣಿ ಕೂರ್ಸ್ಬೇಕಾದ್ರ ಇವತ್ತು ನಾವು ಪ್ರಾಣ ಹೋದ್ರೂ ಅಡ್ಡಿ ಇಲ್ಲ, ನಾವು ಕೆಲಸ ಮಾಡ್ಲೇಬೇಕಂತಕ್ಕಂಥ ಒಂದು ಛಲ ಇರ್ತದ. ಆ ನಿಟ್ಟಿನಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಹೋರಾಟಗಾರರ ಒಂದು ಆ ಸಹನೆ ಮೀ ಕಟ್ಟೆ ಹೊಡಿತಂತಂದ್ರ ನಾಳೆ ಸರ್ಕಾರಕ್ಕೆ ಕಷ್ಟ ಆಗ್ತದ. ಏನು ಸಚಿವ ಸಚಿವರು ಮತ್ತು ಶಾಸಕರು ಹೊರಗಡೆ ತಿರುಗಾಡೋದು ಕೂಡ ಕಷ್ಟ ಬಂದಾಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಸಿಗ್ತಾರೋ ಅವ್ರ ಗೇರವಾಕಿ ಕೊಡಿಸುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ. ಅದನ್ನ ಆ ಪರಿಸ್ಥಿತಿ ತೆರಗೊಡದನೆ ಈ ಧರಣಿ ಸ್ಥಳಕ್ಕೆ ಆಗಮಿಸಿ ವೈದ್ಯಕೀಯ ಶಿಕ್ಷಣ ಸಚಿವರ ಜೊತೆಗೆ ಮಾತನಾಡಬೇಕು, ಮುಖ್ಯಮಂತ್ರಿ ಜೊತೆ ಮಾತನಾಡಿ ಈ ಹೋರಾಟ ಗಂಭೀರ ಸ್ವರೂಪ ಪಡೀತದೆ, ನಮ್ಮದು ಹೆಸರು ಕೆಡ್ತದ, ನಾಳೆ ನಮಗೂ ತೊಂದರೆ ಆಗ್ತದ, ಕೂಡಲೇ ನೀವೇನು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ಬೇಕಂತ ವಿಚಾರ ಅದ, ಅದನ್ನ ಕೈ ಬಿಡಬೇಕು, ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ನಡೆಸ್ಬೇಕಂತ ವಿಚಾರ ಸರ್ಕಾರಕ್ಕೆ ಒತ್ತಡ ತಂದು ಇದನ್ನ ಕೆಲಸ ಮಾಡಿ ಕೊಡಬೇಕು ಅಂತಕ್ಕಂಥದ್ದು ನಾ ಸಂದರ್ಭದಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಅದ್ರ ಜೊತೆ ಇಬ್ಬರು ಸಚಿವರಿದ್ದೀರಿ, ಒಬ್ಬ ಸಂಸದ, ಇವ್ರು ಎಲ್ಲರಿಗೂ ಏನಾಗ್ಯದಪ್ಪ ಅಂದ್ರೆ ನಾವ್ ಎಷ್ಟೇ ಶಂಕ ಹೊಡೆದ್ರು ಕೇಳಂಗಿಲ್ಲ. ಅಂದ್ರೆ ಒಟ್ಟಾರೆ ಇವ್ರಿಗೆ ಪಂಚೇಂದ್ರಿಯಗಳೇ ಫೇಲ್ ಆಗ್ಯಾವ, ಪಂಚೇಂದ್ರಿಯಗಳೇ ಕೆಲಸ ಮಾಡೋಲಾಗ್ಯಾವ ಅವರಿಗೆ. ಅದಕ್ಕೆ ಪಂಚೇಂದ್ರಿಯಗಳನ್ನ ಜಾಗೃತಗೊಳಿಸ್ಬೇಕಾಗ್ತದೆ ಇನ್ನು ಹೋರಾಟದ ಮೂಲಕ. ಇಲ್ಲಾಂದ್ರೆ ಮುಂದೆ ಅವ್ರಿಗೆ ಬಹಳ ಒಂದು ಕಷ್ಟದ ದಿನಗಳು ಬರ್ತಾವ ತಿಳ್ಕೊಂಡು ಹೇಳ್ತಾ ಇಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.